ಶಾಸ್ತ್ರಾಭ್ಯಾಸಗಳು ಮುಗಿದ ಮೇಲೆ ಯೋಗ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಉಪಾಸನಾದಿ ಕ್ರಮಗಳೆಲ್ಲ ಮುಗಿದ ಮೇಲೆ ಆ ಹುಡುಗ ಒಂದು ಕ್ಷಣ ಸುಮ್ಮನೆ ಧ್ಯಾನ ಮಾಡೋದು, ಪೂಜೆಯೊಳಗೆ ಲೀನಾಗೋದು, ಇವೆಲ್ಲವುಗಳು ಮುಗಿದ ಮೇಲೆ ಒಂದು ಘಟನಾ ನಡೀತೈತೆ ತಾಯಿ. ಎಷ್ಟು ಅದ್ಭುತ ಘಟನಾ ಅಂತಂದರೆ, ಬೆಳಗ್ಗೆ ಎದ್ದು ತಾಯಿ ಮಗ ಎಲ್ಲಿ ಹೋದ ಅಂತ ಹುಡುಕ್ತಿರ್ತಾಳೆ. ತಂದೆ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತಿದೆ, ಮಠದಾಗಿರ್ಬೋದು ಹೋಗಿ ನೋಡು ಅಂತಾರೆ ಅವ್ರು. ಮಠದಾಗಿರ್ಬೋದು ಹೋಗಿ ನೋಡು ಅಂತಾರೆ. ಇಬ್ಬರು ತಂದೆ ತಾಯಿ ಬಂದು ಮಠದಾಗ ನೋಡ್ತಾರೆ. ಅವತ್ತು ಮಠಕ್ಕೂ ಬಂದಿರಲಿಲ್ಲ, ಷಣ್ಮುಖ ಮಠಕ್ಕೂ ಬಂದಿಲ್ಲ. ಗುರುಗಳು ಕೇಳ್ತಾರೆ, ಯಪ್ಪ ಷಣ್ಮುಖ ಬಂದಾನೇನು? ಇಲ್ಲ, ಬಂದಿಲ್ಲ. ಮತ್ತೆ ಎಲ್ಲಿ ಹೋದ ನನ್ನ ಮಗ ಅಂತ ಹೇಳಿ ಎಲ್ಲರೂ ಆಲೋಚನೆ ಮಾಡೋ ಕಾಲಕ್ಕೆ ನೋಡ್ರಿ ಎಲ್ಲಿ ಹೋಗ್ಯಾನಂತಂದ್ರೆ ಅದ್ರಾಗಿದ್ದು ಒಂದು ಹುಡುಗ ಅಂದಂತ, ಇಲ್ರಿ ಅವ ಅವಾಗ ಅವಾಗ ಕೊಳ್ಳದ ಕಲ್ಲಿನ ಮೇಲೆ ಹೋಗಿ ಕೂತ್ಕೊಂಡಿರ್ತಾನೆ, ಆ ಕಲ್ಲಿನ ಮೇಲೆ ಏನ್ರ ಅದನ್ನ ನೋಡಿ ಹೋಗ್ರಿ ಅಂತ ಕರೆದಾಗ ಆ ಕ್ಷಣಕ್ಕೆ ಈ ತಂದೆ ತಾಯಿಗಳು ಅವ ಅಲ್ಲಿ ಅದಾನೆ ಏನಂತ ಹುಡುಕಾಕ್ ಹೊಕ್ಕಾರ. ಅವತ್ತಿನ ಕಾಲಕ್ಕೆ ಅವ ಏನು ಮಾಡಿರ್ತಾನ ಅಂತಂದ್ರೆ ಹಾಕಿರುವಂತಹ ಅಂಗಿ, ಹಾಕಿರುವಂತಹ ಚಡ್ಡಿ, ಆ ಎಲ್ಲ ಬಟ್ಟೆಗಳನ್ನು ಬಿಟ್ಟು ಒಂದು ಕಾವಿ ಬಟ್ಟೆಯನ್ನು ಹರಿದು ಕೌಪಿಯನ್ನು ಸುತ್ತಕೊಂಡು ಜಗತ್ತಿನ ಬೈರಾಗಿ ರೂಪದೊಳಗೆ ಆ ಕಲ್ಲಿನ ಮೇಲೆ ಕೂತ್ಕೊಂಡು ಅನುಷ್ಠಾನ ಮಾಡಕತ್ತಿರ್ತಾನೆ. ಅವನನ್ನು ನೋಡಿದ ತಾಯಿಗೆ ಆಶ್ಚರ್ಯ ಆಗಿಬಿಡುತ್ತೈತಿ, ಇದು ಮನೆಗೆ ಮಗ ಆಗು ಅಂತಂದ್ರೆ ಇದು ಏನೋ ಬೇರೆ ಆಗಕತ್ತಲ್ಲೋ, ಈ ಹುಡುಗನ ನಾನು ಒಪ್ಪಿಸ್ಕೊಳ್ಳೋದ್ರ ಹೆಂಗಂತೇಳಿ, ಯಪ್ಪ ಹಿಂಗ್ಯಾಕೋ ನೀ ಹಿಂಗ್ಯಾಕೆ ಈ ಬಟ್ಟೆ ಯಾಕೆ ಹಾಕ್ಕೊಂಡಿಯೋ ಅಂತ ಕೇಳಿದಾಗ ಏನೊಂದನ್ನೂ ಮಾತಾಡೋದಿಲ್ಲ. ಕರ್ಕೊಂಡು ಅಖಂಡೇಶ್ವರರ ಹತ್ರ ಕರ್ಕೊಂಡು ಬರ್ತಾರೆ, ನೋಡ್ರಿ ಇವ ಹಿಂಗಾಗ್ಯಾನ ಅಂತಂದಾಗ ಗುರುಗಳು ಮನಸ್ಸಿನೊಳಗೆ ನಕ್ಕಂದ್ರಂತೆ, ಯೋಗ ಸಾಧನೆಯ ಕಡೆ ಶಿವಯೋಗಿಯಾಗುವ ಕಡೆ ನೀವು ಹೊಂಟಿದಿ ಅಂದ್ರೆ ಆತ್ಮ ಸಂತೋಷ ಮತ್ತು ಸುಮ್ಮನೆ ಹೆಂಗೆ ತಾಯಿಗೆ ಹೇಳಕ್ಕಾಗತ್ತೆ ಇವ ಸನ್ಯಾಸಕ್ಕನಂತೇಳಿ. ಇವ ಸನ್ಯಾಸತ್ವ ಸ್ವೀಕಾರ ಮಾಡ್ತಾನಂತ ಹೇಳಕ್ ಆಗೋದಿಲ್ಲಲ್ಲ. ಆಶ್ಚರ್ಯ ಅಂತಂದ್ರೆ ಅವತ್ತಿನ ಕಾಲಕ್ಕೆ ಅವ್ರಂದ್ರಂತ, ಆ ಹುಡುಗ ಯಾಕೋ ಈ ಬೈರಾಗಿಯ ರೂಪ ಯಾಕೆ ಹಾಕ್ಕೊಂಡಿದ್ದಿ, ನಿನಗಂತೂ ಒಂದು ಜಾಗ ಐತಲ್ಲ. ನೋಡ್ರಿ ಗುರುಗಳ ಮಾತೆಲ್ಲೈತಿದು, ನಿನಗಂತೂ ಒಂದು ಜಾಗ ಆಯಿತು, ಆ ಜಾಗಕ್ಕೆ ನೀ ಇರಬೇಕೆ ಹೊರತಾಗಿ ಈ ಲೋಕ ಬೈರಾಗಿ ನಾಗಾ ಸಾಧುಗಳಾಗುವಂತಹ ಅವಶ್ಯಕತೆ ಇಲ್ಲ. ಲೋಕ ಸಂಚಾರಿ ಆಗೋದು ಬೇಡಪ್ಪ, ನೀನು ಎಲ್ಲವನ್ನು ಬಿಡೋದು ಬೇಡ, ಒಂದು ಜಾಗ ಐತಿ, ಆ ಜಾಗಕ್ಕೆ ಅಧಿಪತಿ ಆಗಬೇಕು ನೀನು ಅಂತಂದಾಗ ಅವನ ಮಾತು ಆ ಹುಡುಗ ತಿಳಿತೈತಿ, ಅಖಂಡೇಶ್ವರರ ಮಾತು ಹುಡುಗ ತಿಳಿತೈತಿ. ತಂದೆ ತಾಯಿಗೆ ಏನು ಹೇಳ್ತೈತಿ ಅಂದ್ರೆ ಮನೆಗೆ ಮಗ ಆಗಂತ ಗುರುಗಳು ಹೇಳ್ಯಾರಾಳಂತ ಅವ್ರು ತಿಳ್ಕೊಂತಾರೆ. ನಿನಗಂತ ಒಂದು ಜಾಗ ಅಂದ್ರೆ ನಿನ್ನ ಮನೆ ಐತಿಪ್ಪ, ಮನ್ಯಾಗಿರು ಅಂತೇಳಿ ಹೇಳ್ಯಾರಂತ ತಂದೆ ತಾಯಿ ತಿಳ್ಕೊಂಡಿರ್ತಾರೆ. ಆ ಹುಡುಗ ನಕ್ಕೊಂತ ಗುರುಗಳ ಪಾದಕ್ಕೆ ಬಿದ್ದಂತ, ಇಲ್ರಿ ನನಗೇನು ಹಿಂಗೆ ಆಗಬೇಕು ಅಂತ ಆಸೆ ಇದ್ದಿಲ್ಲ, ಒಂದು ನಾಲ್ಕಾರು ಜನ ಸಾಧುಗಳು ಹೋಗಾಕತ್ತಿದ್ರು, ಅವರನ್ನು ನೋಡಿ ಅವ್ರ ಹಿಂದೆ ಬೆನ್ನು ಹತ್ತಬೇಕು ಅಂತ ಅನ್ನಿಸ್ತು, ಅವ್ರ ಬಟ್ಟೆಗಳನ್ನು ನೋಡಿದ ಮೇಲೆ ಅದೇ ಬಟ್ಟೆಯನ್ನು ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತು, ಇದ್ದ ಬಟ್ಟೆಯನ್ನು ಹರಿದು ಅವರೇ ಕೊಟ್ಟ ಬಟ್ಟೆಯನ್ನು ಕೌಪಿನ ಮಾಡಿ ಸುತ್ತಕೊಂಡು ಕೂತ್ಕೊಂಡೆ. ಅಲ್ಲಿ ಕೂತ್ಕೊಂಡಾಗ ನನ್ನ ಕಣ್ಣಿಗೆ ಈ ಗಿಡ, ಹೂವ, ಹಣ್ಣ, ಕಾಯಿ, ಮನೆ, ಮಠ, ಸಂಸಾರ, ಬಂಧು ಬಳಗ, ಅಪ್ಪ ಅವ್ವ ಯಾರೊಬ್ಬರೂ ಕಾಣಲಿಲ್ಲ. ಸಾಕ್ಷಾತ್ ಪರಮಾತ್ಮನ ಜೊತೆ ನಾ ಕೂತ್ಕೊಂಡು ಮಾತಾಡುವಂಗಾಯ್ತು, ಅದಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡಿನಿ ಅಂತ. ನಾವು ಮನೆಯಾಗಿದ್ದ ಮಕ್ಕಳ ಜೊತೆನೇ ಮಾತಾಡಂಗಿಲ್ಲ.
ಪರಮಾತ್ಮ ಹತ್ರ ಮಾತಾಡೋದು ಹೋಗಲಿ, ಮನೆಯವ್ರ ಜೊತೆನೇ ಮಾತಾಡಂಗಿಲ್ಲ, ಅಷ್ಟು ಬ್ಯುಸಿ ಅವರು. ಅದ ಫೋನಾಗ ಬೆಳತನ ಮಾತಾಡಂದ್ರೆ ಯಾರು ಗುಟ್ಟಾಗಾರ ಬೆಳತನ ಮಾತಾಡ್ತಾವೆ ಮ್ಯಾಳಗಿ ಮೇಲೆ ಹತ್ತಿ. ಮಂದಿಗೂಟ ಮಾತಾಡಕ್ಕೆ ತಯಾರದ ಇವ್ರು, ಮನೆಯವ್ರ ಗುಟ್ಟು ಮಾತಾಡಕ್ಕೆ ತಯಾರಿಲ್ಲ. ಆಶ್ಚರ್ಯ, ಆ ಹುಡುಗ ಆ ಸಣ್ಣ ವಯಸ್ಸಿನೊಳಗೆ ಪರಮಾತ್ಮನ ಹತ್ರ ಮಾತಾಡಕತ್ತಿದ್ದೆ ಅಂತಂದ. ಅದನ್ನು ತಿಳ್ಕೊಂಡ ಮೇಲೆ ಗುರುಗಳು ಖುಷಿ ಪಟ್ಟರು. ಆಗಲಿ ಆಗಲಿ, ನಿನ್ನ ಜಾಗಕ್ಕೆ ನೀ ಇರಬೇಕು ಅಂದರು. ಒಂದು 14 ವರ್ಷ 18 ವರ್ಷಕ್ಕೆ ಸಮೀಪ ಬಂದ. 18 ವರ್ಷಕ್ಕೆ ಸಮೀಪ ಬಂದ ಮೇಲೆ ತಂದೆ ತಾಯಿಗಳು ಆಲೋಚನೆ ಮಾಡಿದ್ರಂತೆ, ಇವ 12 ತಾಸು ಮಠದಾಗ ಇದ್ದ ಅಂದ್ರೆ ನಮ್ಮ ಮನೆ ಬಿಟ್ಬಿಡ್ತಾನ, ಅವಂಗೊಂದು ಚಲೋ ಹೆಣ್ಣು ನೋಡಿ ಲಗ್ನ ಮಾಡಿಬಿಡೋಣಂತ. ಚಲೋ ಹೆಣ್ಣು ನೋಡಿ ಮದುವೆ ಮಾಡಿಬಿಡೋನು. ಯಾವ ತಂದೆ ತಾಯಿಗಿರುವಂಗಿಲ್ಲ ಹೇಳ್ರಿ ಆಸೆ? ಮಗ್ಗ ಲಗ್ನ ಮಾಡಬೇಕು ಅಂತ ಯಾವ ತಂದೆ ತಾಯಿಗಿರಂಗಿಲ್ಲ, ಎಲ್ಲರಿಗೂ ಇರ್ತೈತಿ, ಎಲ್ಲರಿಗೂ ಇರ್ತೈತಿ. ಒಂದು ಸಾರಿ ಪ್ರೀತಿಯಿಂದ ಮಗನ ತಲೆ ಮೇಲೆ ಎರಡು ಅಕ್ಕಿ ಕಾಳು ಹಾಕೋದು ಪ್ರತಿಯೊಬ್ಬರ ಆಸೆ ಅದು. ಪ್ರತಿಯೊಬ್ಬ ತಾಯಿನೂ ಅದನ್ನೇ ಬಯಸ್ತಾಳೆ, ನನ್ನ ಮಗನ ಮದುವೆ ಮಾಡಬೇಕು, ಅವನ ಜೀವನ ಚಂದ ಇರಬೇಕು ಅಂತ. ಇಲ್ಲಿ ದೊಡ್ಡ ಮಾಂಬೆನೂ ಕೂಡ ಮಗ್ಗ ಲಗ್ನ ಮಾಡಬೇಕು ಅಂತ ಆಲೋಚನೆ ಮಾಡಿದ್ಲು. ಮತ್ತು ಮಗನ ಮುಂದೆ ಹೇಳಬೇಕಲ್ಲ, ಧೈರ್ಯ ಇದ್ದಿದ್ದಿಲ್ಲ. ಯಾಕಂದ್ರೆ ಅವ ಸ್ವಾಮಿಗಳಿಂದ ಬೆನ್ನತ್ತಿದ್ದ, ಅವ ಸ್ವಾಮಿಗಳಿಂದ ಬೆನ್ನತ್ತಿದ್ದ. ಆಶ್ಚರ್ಯ ನಿಮಗೆ ಹೇಳ್ತೇನೆ, ಒಂದು ಸರಿ ಮಗನ ಕರೆದು ಊಟಕ್ಕೆ ಕೊಟ್ಟಾಳ. ಗಂಡ ಹೆಂಡತಿ ಇಬ್ಬರು ಕುಂತಾರ. ಊಟ ಮಾಡಿಸ್ಬೇಕಾದ್ರೆ ಒಂದು ಮಾತು ಅಂದ್ಲಂತೆಪ್ಪ, ನನ್ನೊಂದು ಮಾತು ಕೇಳ ಹೇಳು. ಹಿರೇಕೌಲಿಗೆಯಿಂದ ಒಬ್ಬರು ಬಂದಿದ್ದರು ನೋಡ್ರಿ, ಚೇರ್ ಚಂದ ಹೇಳ್ತಾಳೆ. ಹಿರೇಕೌಲಿಗೆಯಿಂದ ಒಬ್ಬರು ಬಂದಿದ್ದರು, ನಮ್ಮ ಮನೆ ನೋಡಕ್ಕೆ ಬಂದಿದ್ರು ಅಂದ್ಲಂತಕ್ಕೆ. ಅವ ಅಂತಾನ, ನಮ್ಮ ಮನೆ ನೋಡಕ್ಕೆ ಅವ್ರು ಯಾಕೆ ಬಂದಿದ್ರು, ಇದೇನು ಅರಮನೆ ಏನು, ಇದೇನು ಅರಮನೆ ಏನು? ಇಲ್ಲ ಇಲ್ಲ, ಚಂದ ಕೇಳು, ಅವರು ಊರಿಗೆ ಭಾಳ ದೊಡ್ಡ ಸಾಹುಕಾರರು, ನಮ್ಮ ಮನೆ ನಮ್ಮ ಮನೆತನ ನಮ್ಮ ಸಂಸ್ಕಾರವನ್ನು ಯಾರ ಬಾಯಿಯೊಳಗೆ ಕೇಳಿದ್ರಂತ ಅದಕ್ಕೆ ಬಂದಾರ. ಮತ್ತು ಅವ್ರ ಮನ್ಯಾಗ ಒಂದು ಚಲೋ ಹುಡುಗಿ ಐತಂತ, ವಯಸ್ಸಿಗೆ ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ನೋಡಕ್ಕೆ ಭಾಳ ಚಂದ ಅದಾಳ, ಅಪ್ಸರೆ ಇದ್ದಂಗೆ ಅದಾಳ. ಮತ್ತು ಆ ಹುಡುಗಿನ ನಿಂಗೆ ಕೊಡಬೇಕು ಅಂತ ಅವ್ರ ಆಸೆ ಅದ, ನೀನು ಹ್ಞೂ ಅಂದ್ರೆ ಕನ್ಯೆ ನೋಡಕ್ಕೆ ಹೋಗಿ ಬಾ ಅಂತಂದ್ಲಂತ. ನೀನು ಹ್ಞೂ ಅಂದ್ರೆ ಕನ್ಯೆ ನೋಡಿ ಬರ್ಬೋದು. ಆ ಕ್ಷಣಕ್ಕೆ ಊಟ ಮಾಡ್ತಿರುವಂತಹ ಷಣ್ಮುಖ ಶಿವಯೋಗಿ ಈ ಬಾಯಿವರೆಗೂ ಬಂದಿರುವಂತಹ ತುತ್ತನ್ನು ಮತ್ತೆ ತಾಟ್ನೊಳಗೆ ಹಾಕಿದಂತ. ನೀನು ಮದುವೆ ಆಗಬೇಕು ಅನ್ನುವಂತಹ ಮಾತನ್ನು ಕೇಳಿದ ಷಣ್ಮುಖ ಶಿವಯೋಗಿ ಊಟ ಮಾಡೋ ಆ ತುತ್ತನ್ನು ಹಿಂಗೆ ತಳಗಿಟ್ಟ. ಅವ್ರವ್ಗೆ ಹೇಳ್ದ, ನಿನ್ನ ಮಗ ಚಂದ ಇರೋದು ನಿನಗೆ ಆಸೆ ಇಲ್ಲೇನು? ನಾನು ಸುಖವಾಗಿರಬೇಕು ಅನ್ನುವಂತಹದ್ದು ನಿನಗೆ ಆಸೆ ಇಲ್ಲೇನು? ಇಲ್ಲ ಮಗ, ನಿನ್ನ ಒಳ್ಳೇದಕ್ಕೆ ನಾ ಹೇಳಕತ್ತೇನೆ, ನೀನು ಮದುವೆ ಆಗಬೇಕು, ಹುಡುಗಿ ಭಾಳ ಚಂದ ಐತಿ, ನೋಡ್ಯಾರ ನೋಡು, ಒಂದು ಸರಿ ಹುಡುಗಿನ ನೋಡು, ಆಮೇಲೆ ಬೇಕಾದ್ರೆ ಒಲ್ಲೆ ಅನ್ನುವಂಥ ತಾಯಿ ಅಂತಾಳಂದ್ರೆ ಆ ಹುಡುಗಿಯನ್ನು ನೋಡುವಂತಹ ಆಶ್ಚರ್ಯದ ಚಿಂತೆಯೊಳಗೆ ನಾನಿಲ್ಲ. ಆಕಿ ಸೌಂದರ್ಯ, ಆಕಿ ರೂಪ ನನ್ನ ಕಣ್ಣನ್ನು ನೋಡೋದು ಬೇಡ, ನಾನು ಈ ಜಗತ್ತಿಗೆ ಮಗುವಾಗಬೇಕು ಅಂತ ಅನ್ಕೊಂಡಿನೇ ಹೊರತಾಗಿ ಈ ಜಗತ್ತಿಗೆ ಮತ್ತೊಬ್ಬರ ಕೈಯನ್ನು ಆಳಾಗಿರ್ಬೇಕು ಅಂತಿಲ್ವ. ಒಟ್ಟ ಮದುವೆ ವಿಚಾರ ನನ್ನ ಹತ್ರ ಮಾತಾಡಬೇಡ, ಏನಾರ ಕೇಳೋದಿದ್ರು ಗುರುಗಳ ಹತ್ರ ಕೇಳು ಅಂತ ಅಲ್ಲಿದ್ದ ಬಡ ಬಡ ಎದ್ದು ಹೋಗ್ಬಿಟ್ನಂತವ.
ಗಂಡ ಹೆಂಡತಿಗೆ ಚಿಂತೆ ಹತ್ತತ್ತ, ಗಂಡ ಹೆಂಡತಿಗೆ ಚಿಂತೆ ಹತ್ತತ್ತ. ಇನ್ನು ಏನಾರ ಮಾಡಿ ಇವರು ಒತ್ತಾಯ ಮಾಡಿ ನಾನು ಮದುವೆ ಮಾಡ್ತಾರೆ ಬಾ ಅಂದವನ ಓಡಿ ಬಂದು ಗುರುಗಳ ಹತ್ರ ಕೇಳಿದಂತ, ಗುರುವೇ ನಾನು ವಿದ್ಯೆ ಕಲಿಯೋದು ಮುಗ್ದೈತೋ ಇನ್ನೂ ಐತೋ ಅಂತ ಕೇಳಿದ್ದಂತೆ. ಆಗ ಖಂಡೇಶ್ವರ ಅಂತಾರೆ, ಮುಗಿಯೋದಲ್ಲಪ್ಪ ವಿದ್ಯೆ ಮುಗಿಯೋದಲ್ಲ, ಇನ್ನೂ ಭಾಳ ಐತಿ. ಭಾಳ ಐತಿ ಅಂದ್ರೆ ನನಗೆ ಜಂಗಮ ದೀಕ್ಷೆ ಸ್ವೀಕಾರ ಮಾಡಬೇಕು ಅಂತ ಕೇಳಿದಂತವ. ಲಿಂಗ ದೀಕ್ಷೆ ಮೊದಲೇ ಆಗಿತ್ತು, ಜಂಗಮ ದೀಕ್ಷೆ, ಜಂಗಮ ದೀಕ್ಷೆಯನ್ನು ಸ್ವೀಕಾರ ಮಾಡಬೇಕು ಅಂತಂದ್ರೆ ಸನ್ಯಾಸತ್ವವನ್ನು ಪಡೆದುಕೊಳ್ಬೇಕು, ನಾನು ಸನ್ಯಾಸತ್ವ ಕೊಡ್ರಿ ಅಂತವ ಕೇಳಿದ. ಆಗ ಅವ್ರಂತಾರ, ಹಿಂದಿನಿಂದನೂ ಇವತ್ತಿನ ಕಾಲಕ್ಕಲ್ಲ, ಆದಿಶಂಕರಾಚಾರ್ಯರಿಂದನೂ ಕೂಡ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕು ಅಂದ್ರೆ ತಂದೆ ತಾಯಿಗಳ ಒಪ್ಪಿಗೆ ಬೇಕು. ನೆನಪಿರಲಿ ನಿಮಗೆ, ಎಲ್ಲರೂ ಕಾವಿ ಹಾಕೊಂಡ್ರೆ ನಾ ಸನ್ಯಾಸಕ್ಕೇನೆ ಅನ್ನಕ್ಕೆ ಬರಂಗಿಲ್ಲ. ಸನ್ಯಾಸಾಶ್ರಮವನ್ನು ಭಗವಂತ ಅಥವಾ ತತ್ವಗಳು ಒಪ್ಪೋದಿಲ್ಲ. ತಂದೆ ತಾಯಿ ಒಪ್ಪಿ ಆ ಮಗನನ್ನು ಸಮಾಜಕ್ಕೆ ಕೊಟ್ಟರೆ ಮಾತ್ರ ಸನ್ಯಾಸತ್ವ. ನೀವು ನೋಡಿರೋ ಇಲ್ಲೋ ಗೊತ್ತಿಲ್ಲ, ಬೇಕಾದ್ರೆ ಒಂದ್ಸರಿ ಒಬ್ಬ ಗುರುಗಳು ಪಟ್ಟಾಧಿಕಾರ ಆಗೋ ಸಂದರ್ಭದೊಳಗೆ ನೋಡ್ಬೇಕು ನೀವು ಸನ್ಯಾಸತ್ವದ ಸ್ವೀಕಾರ ಹೆಂಗಿರ್ತೈತಿ ಅಂತ. ತಾಯಿ ತಲೆ ಬೋಳ್ಸಿರ್ತಾರೆ, ಶರೀರವನ್ನೆಲ್ಲ ಶುದ್ಧ ಮಾಡಿರ್ತಾರೆ, ಗುರುವಿನ ಪಾದವನ್ನು ನೆತ್ತಿಯ ಮೇಲಿಟ್ಟು ಆ ಸ್ವಾಮಿಯನ್ನು, ಆ ಯೋಗಿಯನ್ನು ಶುದ್ಧೀಕರಿಸಿರ್ತಾರೆ. ಕೊನೆಗೆ ಸನ್ಯಾಸತ್ವವನ್ನು ಸಮಾಜದ ಉಡಿಗೆ ಮಗನ ಹಾಕಬೇಕಾದ್ರೆ ತಂದೆ ತಾಯಿಗಳನ್ನು ಕರೆಸಿ, ನೀವು ಹೆಂಗೆ ಮದುವೆ ಮಾಡ್ಬೇಕಾದ್ರೆ ಮಗಳನ್ನು ಧಾರೆ ಎರೆದು ಕೊಡ್ತಿರಲ್ಲ, ಕನ್ಯಾದಾನವನ್ನು ಮಾಡ್ತಿರಲ್ಲ. ಮದುವೆ ಮಾಡ್ಬೇಕಾದ್ರೆ ನೀವು ಹೆಂಗೆ ನಿಮ್ಮ ಮಗಳನ್ನು ಧಾರೆ ಎರೆದು ಕೊಡ್ತಿರಲ್ಲ, ಹಂಗೆ ತಂದೆ ತಾಯಿಗಳ ಕಡೆಯಿಂದ ಹಾಲು ತುಪ್ಪ ಎರೆಸಿ ಆ ಮಗನನ್ನು ಸಮಾಜಕ್ಕೆ ಕೊಡಬೇಕಾದ್ರೆ ಒಂದು ಉಡ್ದಾರಿದ್ರೂ ಕೂಡ ತಾಯಿ ಕೈಯಿಂದ ಕಟ್ಟು ಮಾಡಿಸ್ತಾರ್ರಿ. ವಿಚಾರ ಮಾಡ್ರಿ ನೀವು. ಉಡದಾರನು ಕೂಡ ಹರಿದು ಆ ಮಗನನ್ನ ಕೈ ಬಿಡ್ತಾರ. ಅಂದ್ರೆ ಏನು ಅಂತಂದ್ರೆ, ಇವತ್ತಿಲಿಂದ ರಕ್ತ ಸಂಬಂಧಗಳು ಅಂತ ಹತ್ತಿರೋ ಸಂಬಂಧಗಳು, ಹೊತ್ತಿರೋ ಸಂಬಂಧಗಳು, ನಂಬಿರುವಂತಹ ಸಂಬಂಧಗಳೇನದಾವ, ಆ ಎಲ್ಲ ಸಂಬಂಧಗಳಿಗೆ ಅಕ್ಕಗೆ ತಮ್ಮಲ್ಲ, ತಂಗಿಗೆ ಅಣ್ಣಲ್ಲ, ಅಣ್ಣಗೆ ತಮ್ಮನಾಗೋದಿಲ್ಲ, ತಾಯಿಗೆ ಮಗ ಅಲ್ಲ, ತಂದೆಗೆ ಮಗ ಅಲ್ಲ, ಸಂಬಂಧಿಕರ ಬಂಧು ಅಲ್ಲ. ಆ ಮನೆತನದ ಲೌಕಿಕದ ಸಂಸಾರಕ್ಕೆ ಇವ ಸಂಬಂಧ ಇಲ್ಲ, ಈತ ಸಮಾಜದ ಮಗು ಅಂತ ತಿಳ್ಕೊಂಡು ಸ್ವೀಕಾರ ಮಾಡುವಂತಹ ಸಂದರ್ಭ ಅಲ್ಲಿ ನಡೀತೈತಲ್ಲ. ಬಹಳಷ್ಟು ಜನಕ್ಕೆ ನೆನಪಿಡಬೇಕು, ಎಲ್ಲವನ್ನ ತ್ಯಾಗ ಮಾಡಿ ಬರೋದು ಸನ್ಯಾಸತ್ವ. ತಂದೆ ತಾಯಿ ತೃಪ್ತಿಯಿಂದ ಬಿಟ್ಟು ಕೊಡೋದು, ಬಿಟ್ಟು ಕೊಡೋದು. ಈ ತಂದೆ ತಾಯಿ ತೃಪ್ತಿಯಿಂದ ಬಿಟ್ಟು ಕೊಡೋದಂತಿರಲಿ ಇವು ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ. ನವಲಗುಂದದ ನಾಗಲಿಂಗಪ್ಪನವರು ಬಹುಶಃ ಒಂದು 20 ವರ್ಷಗಳ ಕಾಲ, 20 ವರ್ಷಗಳ ಕಾಲ ಅಂಕಲಿಗೆ ಅಡವಿ ಸಿದ್ದೇಶ್ವರರ ಸೇವೆ ಮಾಡ್ತಾರೆ. ಗುರುವೇ ನನಗೆ ಜಂಗಮ ದೀಕ್ಷೆ ಸ್ವೀಕಾರ ಮಾಡು ಅಂತಂದಾಗ ಅವ್ರು ಹೇಳ್ತಾರೆ, ನಿಮ್ಮಪ್ಪ ನಿಮ್ಮವನ್ನು ಒಪ್ಪಿಗೆ ತಗೊಂಬ ಅಂತೇಳಿ. ಅಷ್ಟು ಸೇವಾ ಮಾಡಿದ್ರು ಅವ್ರು ಒಪ್ಕೊಳ್ಳೋದಿಲ್ಲ. ಮತ್ತು ಅವನ ಒಪ್ಪಿಗೆ ತಗೋಬೇಕಲ್ಲ, ಅವನ ಕಡೆಯಿಂದ ಹೋಗಿ ನೀ ಸನ್ಯಾಸ ಆಗು ಅಂತ ಅನಿಸ್ಕೊಳ್ಬೇಕಲ್ಲ. ಇದೊಂದು ಘಟನೆ ನಿಮ್ಮ ಕಣ್ಣು ಮುಂದೆ ಬರಲಿ, ಇದೊಂದು ಘಟನೆ ನಿಮ್ಮ ಕಣ್ಣು ಮುಂದೆ ಬರಲಿ. ಮನೆಗೆ ಬಂದಂತ ಅವ ಬಡ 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 ಓಡಿ ಬಂದ, ಅವನ ಕಡೆಯಿಂದ ನಾ ಸನ್ಯಾಸತ್ವಕ್ಕೆ ಒಪ್ಪಿಗೆ ತಗೋಬೇಕು ಅಂತಂದ. ಅವಾಗೆಲ್ಲ ಬಾಗಿಲು ಮುಂದೆ ಬಚ್ಚಲ್ಲ ಮನೆಗೆ, ಹಳೆ ಮನೆಗೆ, ಹೌದಲ್ರಿ?
ಬಾಗಿಲು ಮುಂದನ ಬಚ್ಚಲ, ಬಾಗಿಲ ಹಾಕ್ಕೊಂಡು ಸ್ನಾನ ಮಾಡ್ತಿದ್ರು ಅವತ್ತಿನ ಕಾಲಕ್ಕೆ. ಆ ಬಚ್ಚಲದೊಳಗೆ ಕುತ್ಕೊಂಡು ಅವು ಜಳಕ ಮಾಡಕತ್ತಾಳ. ಈ ಹುಡುಗ ಬಂದು ಹೊರಗೆ ನಿಂತೈತಿ. ಹೊರಗೆ ಬಂದು ನಿಂತ್ಕೊಂಡು, ಯವ್ವ ಬಾಗಿಲ ತೆಗಿನ ಒಳಗೆ ಬರ್ಬೇಕು ಅಂದಿವ. ನೀ ಬಾಗಿಲ ತೆಗಿನ ಒಳಗೆ ಬರ್ಬೇಕು ಅಂದಾಗ ಅವ್ರು ಅಂತಾಳೆ, ಸ್ವಲ್ಪ ತಡಿ ಕೆಲಸ ಐತಿ. ಏ ನನಗೆ ಅರ್ಜೆಂಟ್ ಐತಿ, ನೀ ಬಾಗಿಲ ತೆಗಿಬೇಕು. ಇಲ್ಲಲ್ಲ, ಬಾಗಿಲ ತೆಗಿಯೋ ಪರಿಸ್ಥಿತಿಯೊಳಗೆ ನಾನಿಲ್ಲ, ಒಂದಷ್ಟು ಅಲ್ಲೇ ಇರು ಅಂದಾಗ ನೀ ಏನೂ ಹೇಳಬೇಡವ, ನೀ ಬಾಗಿಲ ತೆಗಿ ನಾ ಒಳಗೆ ಬರ್ತೀನಿ ಅಂದಾಗ, ಏ ಹುಚ್ಚ ಅರ್ಥ ಮಾಡ್ಕೋ, ನಾ ಸ್ನಾನ ಮಾಡಕತ್ತೇನೆ, ಮೈ ಮ್ಯಾಲ ಬಟ್ಟಿಲ್ಲಾರ್ದಂಗೆ ವ್ಯವಸ್ಥಿತವಾಗದೇನೆ, ಬಾಗಿಲ ತೆಗಿಯೋದಕ್ಕಾಗೋದಿಲ್ಲ ಅಂತಂದಾಗ ತೆಗೆದ್ರೆ ಏನಾಗುತ್ತಂತ ನೀವು ಮತ್ತೆ ವಯಸ್ಸಿಗೆ ಬಂದ ಹುಡುಗ್ರಿ, ಸಣ್ಣ ಹುಡುಗಲ್ಲ ಹೇಳೋದು, ಅರ್ಥ ಮಾಡ್ಕೋರೋ, ನನ್ನ ಮೈ ಮೇಲೆ ಬಟ್ಟಿಲ್ಲ, ನನ್ನ ಬಾಗಿಲ ತೆಗಿಯಕ್ಕೆ ಆಗಂಗಿಲ್ಲ ಅಂದಾಗ ಈ ಹುಡುಗ ಅಂದಂತ, ನಾ ಬಂದ ಜಾಗ ನಾ ನೋಡಿದ್ರೆ ತಪ್ಪೇನೈತಿ ಅಂದಂತವ್ರು ಹೋಗವ. ನಾ ಬಂದ ಜಾಗ ನಾ ನೋಡಿದ್ರೆ ತಪ್ಪೇನೈತಿ ಅಂದಾಗ ಅವ್ರ ಅವ್ಗೆ ಸಿಟ್ಟು ಬಂತು. ಒಳಗಿದ್ದನ ಅಂದಂತ, ಹೇ ಸನ್ಯಾಸಿ ಹೋಗತ್ತಾಗ ಏನು ಮಾತಾಡ್ತಿದ್ದೆ ನೀನು, ಕಬರಿಲ್ಲ ಅಂತಂದಾಗ, ಹಾ ಸನ್ಯಾಸಿ ಹೋಗು ಅಂತ ಅಪ್ಪಣೆ ಕೊಟ್ಟಲ್ಲ, ಈಗ ಹೊಕ್ಕಿ ನೋಡಿ ನಾ ಬರಂಗಿಲ್ಲ ಅಂತ ಓಡೋಗ್ಬಿಟ್ನಂತವ. ತಾಯಿ ಕಡೆಯಿಂದ ಅಪ್ಪಣೆ ತೊಗೊಂಡು ಹೋದಕ್ಕಂಥ ಮಾತ. ಸುಮ್ಮನೆ ನಾ ಸನ್ಯಾಸಕ್ಕಿನಂದ್ರೆ ಅವರು ಬಿಟ್ಟು ಕೊಡ್ತಿದ್ಲ? ಯಾವ ತಾಯಿನೂ ಬಿಟ್ಟು ಕೊಡೋದಿಲ್ಲ. ಮಗ ಸನ್ಯಾಸಕ್ಕನ ನಿಮ್ಮ ಮಗನ ನೀವು ಬಿಟ್ಟು ಕೊಡ್ರಿ ಅಂತಂದ್ರೆ ಬಹುಶಃ ನನಗೆ ಗೊತ್ತಿರುವಂಗೆ ಯಾವ ತಾಯಿನೂ ಬಿಟ್ಟು ಕೊಡೋದಿಲ್ಲ. ಕಾರಣ ಏನು ಅಂತಂದ್ರೆ ಪ್ರತಿಯೊಬ್ಬ ಹಡದ ತಾಯಿ ಅಂತಾಳೆ, ನನ್ನ ಮಗ ಹುಚ್ಚ ಅಂತ ಅನಿಸ್ಕೊಂಡ್ರು ಇಡೀ ನಾಡಿನ ತುಂಬ ಮಂದಿ ಕಡೆಯಿಂದ ಬಯಸ್ಕೊಂಡ್ರು ಚಿಂತೆ ಇಲ್ಲ, ಅವ ಹುಚ್ಚಾಗಿದ್ರು ನಾವು ಒಪ್ಕೋತೀನಿ, ಆದ್ರೆ ಸನ್ಯಾಸತ್ವಕ್ಕೆ ನಾ ಕೊಡಂಗಿಲ್ಲ ಅಂತಾರೆ. ಯಾಕೆ ಗೊತ್ತೇನು ತಾಯಿ? ಯಾಕೆ ಗೊತ್ತೇನು? ನಿಮ್ಮ ಮಗಳನ್ನ ಗಂಡನ ಮನೆಗೆ ಕೊಟ್ರೆ ಒಬ್ಬ ಅತ್ತಿ ಕೈಯಾಗ ಉರಿಬೇಕು. ನಿಮ್ಮ ಮಗಳನ್ನ ನೀವು ಗಂಡನ ಮನೆಗೆ ಕೊಟ್ರಿ ಅಂದ್ರೆ ಒಬ್ಬಳೇ ಒಬ್ಬಳ ಅತ್ತಿ ಕೈಯಾಗ ಆ ಮಗಳು ಉರಿಬೇಕು. ಆದ್ರೆ ಒಬ್ಬ ಸನ್ಯಾಸಿಯನ್ನ ಸಮಾಜಕ್ಕೆ ನೀವು ಬಿಟ್ಟು ಕೊಟ್ರಿ ಅಂದ್ರೆ ಇಡೀ ಸಮಾಜನ ಅತ್ತಿ ಆಗಿರ್ತೈತಿ. ಎಲ್ಲರ ಕೈಯಾಗೂ ಜೀವನ ಮಾಡೋದಷ್ಟು ಸರಿ, ಅಷ್ಟು ಚಲೋ ಅಲ್ಲ. ಹಾನಗಲ್ ಕುಮಾರಪ್ಪಗಳು ಸಮಾಜ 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 ಅಂತ ಸಮಾಜಕ್ಕಾಗಿ ಇಡೀ ಶರೀರವನ್ನು, ಇಡೀ ದೇಹವನ್ನು, ಇಡೀ ಜೀವನವನ್ನು ತ್ಯಾಗ ಮಾಡೋ ಕಾಲಕ್ಕೆ ಮುಂದೊಂದು ದಿವಸ ಹೇಳ್ಕೊಡ್ತಾರೆ ಅವ್ರು ಏನಂತ, ಸಮಾಜದ ಬಂಧುಗಳಿಗೆ ಹೇಳ್ತಾರೆ, ಒಬ್ಬ ಸನ್ಯಾಸಿ ಬಂದಾನ ಅಂತಂದ್ರೆ ದಿಕ್ಕಿಲ್ದ ಬಂದವಲ್ಲ, ಒಬ್ಬ ಸನ್ಯಾಸಿ ಬಂದಾನಂದ್ರೆ ಸಮಾಜಕ್ಕೆ ಅಧಿಕಾರಕ್ಕೆ ಬಂದವನಲ್ಲ, ಒಬ್ಬ ಸನ್ಯಾಸಿ ಬಂದಾನಂದ್ರೆ ನೀವು ಮೆರೆಸುವಂತಹ ಪಲ್ಲಕ್ಕಿ ಮೆರವಣಿಗೆಗೆ ಬಂದವನಲ್ಲ, ಒಬ್ಬ ಸನ್ಯಾಸಿ ಏನಾದರೂ ಸನ್ಯಾಸತ್ವ ಸ್ವೀಕಾರ ಮಾಡಿ ಬಂದಾನಂದ್ರೆ ಸಮಾಜದ ಜನಗಳ ಕಣ್ಣೀರು ಬರೆಸಿ ಅವರನ್ನು ಉದ್ಧಾರ ಮಾಡುವುದಕ್ಕೆ ಬಂದಿರ್ತಾನ, ಆತ ನನ್ನ ಮಗ ಅಂತ ಒಪ್ಪುಗೊಳ್ರು ಅಂತ ಹೇಳ್ತಾರೆ ಅವರು. ಆತ ನನ್ನ ಮಗ ಅಂತ ಒಪ್ಪುಗೊಳ್ರು ಅಂತ ಹೇಳ್ತಾರೆ. ಮಗ ತಪ್ಪು ಮಾಡಿದ್ರೆ ಕ್ಷಮ ಮಾಡ್ತೀವಿಲ್ಲೋ? ನಿಮ್ಮ ಮಗ ತಪ್ಪು ಮಾಡಿದ್ರೆ ಕ್ಷಮ ಮಾಡ್ತೀವಿಲ್ಲೋ? ಒಬ್ಬ ಸನ್ಯಾಸಿ ತಪ್ಪುಗಳನ್ನು ಎಷ್ಟರ ಎತ್ತೆಣಿಸ್ತೀವಲ್ಲ, ಒಬ್ಬ ಸ್ವಾಮಿಯ ತಪ್ಪುಗಳನ್ನು ಎಷ್ಟರ ಎತ್ತೆಣಿಸ್ತೀವಲ್ಲ. ಇಲ್ಲಿ ಮಗ ಸನ್ಯಾಸಕ್ಕಿನಿ ಅಂತಂದಾಗ ಆ ತಾಯಿಗೆ ಎಷ್ಟು ನೋವಾಗಿರ್ಬೇಡ.
ಆ ತಾಯಿಗೆ ಎಷ್ಟು ನೋವಾಗಿರ್ಬೇಡ. ಗುರುಗಳ ಹತ್ರ ಹೋಗಿ ನಾನು ದೀಕ್ಷೆ ತಗೊಳ್ತೀನಿ ಅಂದಾಗ, ನಿಮ್ಮ ತಂದೆ ತಾಯಿ ಪರ್ಮಿಷನ್ ತಗೊಂಡು ಬಾ ಅಂದಾಗ ಆ ಷಣ್ಮುಖ ಅಖಂಡೇಶ್ವರರ ಕಾಲು ಹಿಡಿದು ಕೇಳ್ಕೊತಾನ, ನಿನ್ನ ಕಾಲಿಗೆ ಬೀಳ್ತೀನಪ್ಪ, ಅಪ್ಪವನ್ನು ಒಪ್ಸೋ ಜವಾಬ್ದಾರಿ ನಿಂದ. ಯಾಕಂದ್ರೆ ನಾನು ತಂದೆ ತಾಯಿಗಳಿಗಿಂತ ಮಗನಾಗಿದ್ದಕ್ಕಿಂತ ಹೆಚ್ಚು ಅಖಂಡೇಶ್ವರ ನಾನು ನಿನಗೆ ಮಗ ಆಗೇನಿ, ನೀ ನನ್ನ ಒಪ್ಪಬೇಕು, ನೀ ನನ್ನ ಒಪ್ಕೊಳ್ಬೇಕು ಅಂತ ಕೇಳಿದಾಗ ಆ ಕ್ಷಣಕ್ಕೆ ಒಂದು ಘಟನೆ ನಡೀತೈತಿ. ಸರಿ, ನೀನು ಹೋಗು, ನಿನ್ನ ಜಾಗದೊಳಗೆ ನೀ ಕೂತ್ಕೋ, ನಿನ್ನ ತಂದೆ ತಾಯಿನ ಕಳಿಸ್ತೀನಿ ಅಂತಾರೆ ಅವರು. ನಿನ್ನ ತಂದೆ ತಾಯಿನ ಕಳಿಸ್ತೀನಿ ಅಂತಾರೆ. ಇವ ಹೋಗಿ ಆ ಕಲ್ಲು ಬಂಡಿ ಮೇಲೆ ಧ್ಯಾನಕ್ಕೆ ಕೊಡ್ತಾನೆ. ಕುಂತಿರೋ ಸಂದರ್ಭದೊಳಗೆ ಆ ದೊಡ್ಡಮ್ಮ ಅಂಬೆ ಮತ್ತು ಮಲ್ಲಶೆಟ್ಟಿ ಅವರು ಬಂದು ಅಖಂಡೇಶ್ವರರ ಹತ್ರ ಬೇಡ್ಕೊಳ್ತಾರಪ್ಪ, ನಮ್ಮ ಮಗ ಮದುವೆಕ್ಕೆ ನನ್ನಕತ್ತಾನೋ, ನಮ್ಮ ಮಗ ಇಹಲೋಕದ ಈ ಸುಖವನ್ನು ಬಿಟ್ಟು ಶಿವಲೋಕದ ಸಂಪೂರ್ಣ ಆ ಸನ್ಯಾಸತ್ವಕ್ಕೆ ಸ್ವೀಕಾರಕ್ಕೇನೆ ಅಂತಾನೋ, ಏನಾರು ಮಾಡಿ ನಮ್ಮ ಮಗನ ಮದುವೆಗೆ ಒಪ್ಪಿಸ್ರಿ ಅಂತ ತಾಯಿ ಬಂದು ಕೇಳಿದಾಗ ಆ ಕ್ಷಣಕ್ಕೆ ಅವ್ರಂದ್ರಂತ, ಮರೆತು ಬಿಟ್ಟೆ ಅಂತ ತಾಯಿ, ಮರೆತು ಬಿಟ್ಟೇನು, ನೀನು ಗರ್ಭವತಿ ಆಗೋ ಸಂದರ್ಭದೊಳಗೆ ನಾನು ಒಂದು ಮಾತು ಹೇಳಿದ್ದೆ, ಶಿವ ಕೊಡ್ತಾನ, ಹೊಳ್ಳೆ ಶಿವಗ ಕೊಡಬೇಕು ಅಂತ ಹೇಳಿದ್ನಿಲ್ಲ. ಪರಮಾತ್ಮ ನಿನಗೆ ಮಗನ ಕೊಡ್ತಾನ, ನೀ ಪರಮಾತ್ಮಗ ಕೊಡಬೇಕು ಅಂತ ಹೇಳಿದ್ದೆ. ಈಗ ಇನ್ನೊಬ್ಬರು ಮನೆಗೆ ಕೊಡ್ತೇನೆ ಅಂತೀಯಲ್ಲ, ಇದು ಹುಚ್ಚುತನ ತಾಯಿ. ನೀನು ನಿನ್ನ ಮಗನ ಶಿವಗೂ ಕೊಡೋದಲ್ಲ, ನೀನು ನಿನ್ನ ಮಗನ ಮತ್ತೊಬ್ಬರ ಸಂಸಾರಕ್ಕೆ ಕೊಡೋದಲ್ಲ, ಸಮಾಜಕ್ಕೆ ಕೊಡಬೇಕು. ಯಪ್ಪ, ನೀನ ಹಿಂಗಂದ್ರೆ ಹೆಂಗೆ? ಮದುವೆ ಆದವ್ರೇನು ಶರಣರಾಗಿಲ್ಲೇನು? ಮದುವೆ ಆದವ್ರೇನು ಶಿವಯೋಗ ಸಾಧಿಸಿಲ್ಲೇನು? ಮದುವೆ ಆದವ್ರೇನು ಬಹಳ ದೊಡ್ಡ ಮಟ್ಟಕ್ಕೆ ನೀವ ಹೇಳುವಂತಹ ಬಸವ ಪುರಾಣದೊಳಗಿನ ಬಸವಣ್ಣನವರಿಗೆ ಮದುವೆ ಆಗಿಲ್ಲೇನು? ಬಸವಣ್ಣನ ಸರಪರಂಪರೆಯ ಸುತ್ತ ಶರಣರಿಗೇನು ಮದುವೆ ಆಗಿಲ್ಲೇನು ಅಂತ ಕೇಳಿದಾಗ ಅವರಂತಾರೆ, ಮದುವೆಯಾಗಿ ಅವರು ಸಂಪಾದಿಸಿರುವ ಶಿವಯೋಗನ ಬೇರೆ, ಈ ಸನ್ಯಾಸತ್ವದ ಶಿವಯೋಗನ ಬೇರವ. ಸರಿ, ನಾನು ನಿನಗೊಂದು ಮಾತು ಹೇಳ್ತೇನೆ, ನಿನ್ನ ಮಗನ ಈಗ ಯಾವ ಸ್ಥಿತಿಯೊಳಗೆ ಕುಂತಾನ ಆ ಸ್ಥಿತಿಯೊಳಗೆ ಹೋಗಿ ನೋಡು. ವಿಚಾರ ಮಾಡ್ರಿ, ಇದು ಒಂದು ಘಟನೆ ಎಷ್ಟು ಅದ್ಭುತ ಅಂದ್ರೆ, ಈಗ ಅವ ಎಲ್ಲಿ ಕುಂತಾನ ಅಲ್ಲಿ ಹೋಗಿ ನೋಡು, ಅವನ ಮುಖವನ್ನು ನೋಡು ಒಂದು ಸಾರಿ. ಗಂಡ ಹೆಂಡತಿ ಇಬ್ಬರು ಕುಂತ್ಕೊಂಡು ನೋಡ್ರಿ, ಅವನ ಮುಖ ನೋಡಿದ ಮೇಲೆ ನಿಮಗೆ ಅವನ ಮದುವೆ ಮಾಡಬೇಕು ಅಂತ ಅನ್ಸಿದ್ರೆ ಮದುವೆ ಮಾಡ್ರಿ, ಇಲ್ಲ ಸನ್ಯಾಸತ್ವಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಅನ್ಸಿದ್ರೆ ಒಪ್ಪಿಗೆ ಕೊಡ್ರಿ ಅಂತ ಕೇಳ್ಕೊಂಡ್ರಂತೆ. ಇಬ್ಬರು ಗಂಡ ಹೆಂಡತಿ ನಮ್ಮ ಮಗನ ಹೂ ಅನ್ನಿಸ್ಬಿಡೋಣ ಬಾ ಅಂತ ಆ ಬಂಡೆ ಕಲ್ಲಿನ ಮೇಲೆ ಕುಂತಿರುವಂತಹ ಆ ಮಗನನ್ನು ನೋಡಕ್ಕೆ ಬರ್ತಾರ. ಕಣ್ಣು ಮುಚ್ಚಿಕೊಂಡು ಕೊರಳೊಳಗಿನ ರುದ್ರಾಕ್ಷಿ ಜಪ ಮಾಡಿಕೊಂಡು ಓಂಕಾರಾಕ್ಷರವನ್ನು ಹೇಳ್ತಾ ಕಣ್ಣು ಮುಚ್ಚಿ ಕುಂತಿರುವಂತಹ ಷಣ್ಮುಖ ಶಿವಯೋಗಿಯನ್ನು ನೋಡಿದ್ರು. ಮಗ ಇಲ್ಲಿ ಅದಾನ ಅಂತ ಮುಂದೆ ಬಂದು ಮುಖ ನೋಡ್ತಾರ. ಆಶ್ಚರ್ಯ ಅಂದ್ರೆ ಮಗ ಕಣ್ಣು ಮುಚ್ಚಿ ಕುಂತಾನಷ್ಟ ಕರೆ, ಒಂದು ದೊಡ್ಡ ನಾಗರ ಹಾವು ಅವನ ತಲೆ ಮೇಲೆ ಹೆಡಿ ಎತ್ತಿ ಆಟ ಆಡಕತ್ತಿತ್ತಂತ. ಅವನ ತಲೆ ಮೇಲೆ ಹೆಡಿ ಎತ್ತಿ ನಾಗರ ಹಾವು ಆಟ ಆಡೋದನ್ನು ನೋಡಿ ಹೆದರಿ ಬಿಡ್ತಾಳೆ ತಾಯಿ, ಹಿಂದಕ್ಕೆ ಸರಿತಾಳೆ, ಅಯ್ಯೋ ನನ್ನ ಮಗ ಅಂತಾಳೆ. ಮಲ್ಲಶೆಟ್ಟಿ ಅವ್ರ ಕೈ ಹಿಡ್ಕೋತಾರೆ, ಹಾಗನ್ಬಡ ತಡಿ ಅಂತ. ಒಂದು ಕ್ಷಣ ಆತನನ್ನು ನೋಡಿದ್ರೆ ಷಣ್ಮುಖ ಶಿವಯೋಗಿಯ ರೂಪದೊಳಗೆ ಸಾಕ್ಷಾತ್ ಪರಮಾತ್ಮ ಕಾಣುವುದಕ್ಕೆ ಪ್ರಾರಂಭ ಮಾಡಿದ್ನಂತೆ.
ಆ ನೆತ್ತಿಯ ಮೇಲೆ ಆಡುವಂತಹ ನಾಗರ ಹಾವು ಅವನ ಕೊರಳೊಳಗೆ ಸುತ್ತುವುದಕ್ಕೆ ಪ್ರಾರಂಭ ಆಗುತ್ತೆ. ನೀಲಕಂಠನ ನಾಗಾಭರಣವಾಗಿ ಕೊರಳೊಳಗೆ ಹಾವು ಸುತ್ತಕೊಂಡು ಹೆಡಿ ಎತ್ತಿ ಹಲ್ಲು ತೆಗೆದು ಇನ್ನೇನು ಹಿಂಗೆ ಬಾಗಬೇಕು. ಅವಾಗ ತಾಯಿ ಅಂತಾಳಂತ, ಬೇಡ ಬೇಡ ಬೇಡ, ನನ್ನ ಮಗನನ್ನು ನೀ ಕಡಿಬೇಡ, ನನ್ನ ಮಗ್ಗ ನೀನು ಮುಟ್ಟಾಕ ಹೋಗಬೇಡ, ನಾನು ನನ್ನ ಮಗ್ಗ ಮದುವೆ ಮಾಡಂಗಿಲ್ಲ, ನಾನು ನಿನಗ ಸಮರ್ಪಣೆ ಮಾಡ್ತೀನಿ, ನನ್ನ ಮಗ್ಗ ಲಗ್ನ ಮಾಡೋದಿಲ್ಲ, ನನ್ನ ಮಗ ನಿನ್ನ ಮಗ ಅಂತ ತಿಳ್ಕೊ, ನನ್ನ ಮಗ್ಗ ಕಡಿಬೇಡ ಅಂತ ತಾಯಿ ಅಲ್ಲೇ ನಿಂತ್ಕೊಂಡು ಕೈ ಮುಗಿಯಕತ್ತಿದ್ಲಂತ. ವಿಚಾರ ಮಾಡ್ಬೇಕು ನೀವೆಲ್ಲ. ತಾಯಿ ಒಪ್ಪಿಗೆ ತಗೊಳ್ಳುವುದಕ್ಕೆ ಪರಮಾತ್ಮನೇ ಬಂದ ಆ ಹುಡುಗನನ್ನು ಒಪ್ಪಿಸ್ತಾನೆ. ಷಣ್ಮುಖ ಶಿವಯೋಗಿಯ ನೆತ್ತಿಯ ಮೇಲೆ ಆಡುವ ಹಾವು ಯಾವಾಗ ಈ ತಾಯಿ ಬ್ಯಾಡಪ್ಪ ನಾ ಲಗ್ನ ಮಾಡೋದಿಲ್ಲ, ನೀನ ಒಪ್ಕೋ ಆ ಮಗನ ಅಂತ ಹೇಳಿ ಹಿಂಗೆ ಕೈ ಮುಗಿತಾಳಲ್ಲ, ಆವಾಗ ತನ್ನಿಂದ ತಾನೇ ಹಾವು ತೆಳಗಿಳಿಯೋದಕ್ಕೆ ಪ್ರಾರಂಭವಾಯ್ತಂತೆ. ತೆಳಗಿಳಿದ ಹಾವು ಆ ತಾಯಿಗೆ ಆಶೀರ್ವಾದ ಮಾಡಿ ತನ್ನ ಪಾಡಿಗೆ ತಾನು ಹೋಗುತ್ತೆ. ಒಂದಷ್ಟು ಹೊತ್ತು ಕಳೆದ ಮೇಲೆ ಕಣ್ಣು ಮುಚ್ಚಿದ ಕಣ್ಣನ್ನು ಆ ಹುಡುಗ ತೆಗಿತಾನೆ. ಅವರಪ್ಪ ಅವರವ್ವ ಎರಡೂ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ವಂತ. ಹುಡುಗ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ವಂತ. ಯಾಕವ ಇಲ್ಲಿ ಯಾಕೆ ಬಂದಿರಿ ನೀವು, ಎಷ್ಟೊತ್ತಾತು ಬಂದಂತ ಕೇಳ್ತಾನೆ. ಅವ್ನು ಗೊತ್ತೇ ಇಲ್ಲ ಏನು ನಡೆದೈತಿ ಅಂತ, ಏನು ನಡೆದೈತಿ ಅಂತ ಗೊತ್ತೇ ಇಲ್ಲ. ಅಪ್ಪ ಅಂತ ಮಲ್ಲ ಶೆಟ್ಟಿ ಅವ್ರು ಅಂದರು, ಅಪ್ಪ ನಾ ಹೇಳೋದು ಕೇಳ್ರಿ, ನನಗೆ ಹಿರಿಯ ಕೌಲಿಗೆ ಮನೆತನದ ವಿಚಾರ ಮಾತಾಡಬೇಡ್ರಿ ಅನ್ನೋದಷ್ಟೇ ತಡ. ಆ ಕ್ಷಣಕ್ಕೆ ತಾಯಿ ಅನ್ನಂತ, ಬ್ಯಾಡೋ ಯಪ್ಪ, ಯಾವ ಸುದ್ದಿನೂ ಮಾತಾಡೋದು ಬೇಡ, ಕೌಲಿಗಿನೂ ಬೇಡ, ಚಿಕ್ಕ ಕೌಲಿಗಿನೂ ಬೇಡ, ಯಾವ ಮದುವೆ ವಿಚಾರನೂ ಬೇಡ, ಇನ್ಮೇಲೆ ನೀ ನನ್ನ ಮಗ ಅಲ್ಲೋ ಪುಣ್ಯಾತ್ಮ, ಸಾಕ್ಷಾತ್ ಪರಮಾತ್ಮನ ಮಗ ಅದಿದೆ, ನೀನು ಸನ್ಯಾಸತ್ವಕ್ಕೆ ನಾವು ಒಪ್ಪಿಗೆ ಕೊಟ್ಟೇವೆ, ಗುರುಗಳು ಹೇಳ್ದಂಗೆ ನೀ ಕೇಳು ಅಂತ ತಂದೆ ತಾಯಿಗಳಿಬ್ಬರು ಅನ್ನೋ ಕಾಲಕ್ಕೆ ಆ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ ಹುಡುಗ. ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿದ ಹುಡುಗ ಸಮಾಜಕ್ಕೆ ಒಡೆಯ ಆದ್ನೋ, ಸಮಾಜದ ಅಧಿಪತಿ ಆದ್ನೋ, ಸಮಾಜಕ್ಕೆ ಮಗ ಆದ್ನೋ, ಅಥವಾ ಗುರುಗಳಿಂದ ಮತ್ತೊಂದೇನಾದರೂ ದೀಕ್ಷೆ ಪಡೆದ್ನೋ ಅನ್ನೋ ವಿಚಾರನ ನಾಳೆ ದಿವಸ ನಾವು ನೀವೆಲ್ಲ ನೋಡೋಣ ಅನ್ನುವಂತಹ ಸಂದೇಶವನ್ನು ತಿಳಿಸಿ.